Good morning, morning ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ, ಎಲ್ಲ ಇದೆ ಅಂತ ದುರಹಂಕಾರ ಪಡಬೇಡ. ರಾತ್ರಿ ಅರಳುವ ಹೂವಿಗೂ ಗೊತ್ತಿಲ್ಲ ನಾಳೆ ಸ್ಮಶಾನಕ್ಕೂ ಮದುವೆಗೂ ದೇವಸ್ಥಾನಕ್ಕೂ. ಎಂಥ ನುಡಿ ಸೂಕ್ತಿ ನೋಡಿದು. ರಾತ್ರಿ ಅರಳುವ ಹೂವಿಗೂ ಗೊತ್ತಿಲ್ಲ ನಾಳೆ ಸ್ಮಶಾನಕ್ಕೂ ಮದುವೆಗೂ ದೇವಸ್ಥಾನಕ್ಕೂ. ಇಂತಹ ಮಾತುಗಳು ನಮ್ಮನ್ನು ನಮ್ಮ ದುರಹಂಕಾರದಿಂದ ಹೊರಗೆ ಬರಲಿಕ್ಕೆ ಎಚ್ಚರಿಸುತ್ತೆ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಹೇಳ್ತಾನೆ ಕಾಲದ ಬಗ್ಗೆ. ಕಾಲ ಎಲ್ಲವನ್ನು ನಿರ್ಧಾರ ಮಾಡುತ್ತೆ ಅಂತ. ಇವತ್ತು ಕಾಲವನ್ನು ಧಿಕ್ಕರಿಸಿ ನಾವೇ ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ಆದರೂ ಕೂಡ ಕೆಲ ಕಾಲ ನಮ್ಮ ಕಣ್ಣು, ನಮ್ಮ ಮನಸ್ಸಿಗೆ ದುರಹಂಕಾರ ಆವರಿಸ್ಕೊಂಡ್ಬಿಡುತ್ತೆ. ಇದು ಯಾವಾಗ ಅಂದರೆ ಯೌವನದಲ್ಲಿ ಹಣ ಬಂದಾಗ, ಅಧಿಕಾರ ಬಂದಾಗ, ಆ ಕ್ಷಣದಲ್ಲಿ ನಮಗೆ ಯಾವುದೇ ರೀತಿ ಪ್ರಾಪಂಚಿಕ ವಾಸ್ತವಗಳು ನಮ್ಗೆ ಗೋಚರಿಸೋದೇ ಇಲ್ಲ. ಗೋಚರಿಸಿದರೂ ನಾವು ಮನಸ್ಸಿಗೆ ತಗೊಂಡದೇ ಇಲ್ಲ. ಹಾಗಾಗಿ ಹುಚ್ಚು ಶಪಥಗಳು, ಚಾಲೆಂಜ್ಗಳು, ಇನ್ನೊಬ್ಬರ ಮೇಲೆ ಸೇಡು ತೀರಿಸ್ಕೊಳಕ್ಕೆ ಹವಣಿಕೆ, ಇನ್ನೊಬ್ಬನ್ನ ಅನ್ಯಾಯ ಮಾಡಲಿಕ್ಕೆ ಪ್ರಯತ್ನ ಮಾಡೋದು, ಇನ್ನೊಬ್ಬನಿಗೆ ಅವನ ವ್ಯವಹಾರದಲ್ಲಿ ನಷ್ಟ ಮಾಡೋದಕ್ಕೆ ಸತತ ಪ್ರಯತ್ನ ಮಾಡೋದು, ಈ ರೀತಿ ಇಂಥ ನೂರಾರು ರೀತಿಯ ಪ್ರಯತ್ನಗಳನ್ನು ನಾವು ಈ ದುರಹಂಕಾರದ ಕಾಲದಲ್ಲಿ ಮಾಡ್ತಾ ಹೋಗ್ತೀವಿ. ಅದಕ್ಕೋಸ್ಕರನೇ ತಿಳಿದವರು ಸ್ವಲ್ಪ ಅವರಿಂದ ದೂರ ಇದ್ಬಿಡ್ತಾರೆ, ಏನೂ ಹೇಳಲ್ಲ, ಏನೂ ಪ್ರತಿಕ್ರಿಯೆ ಮಾಡೋಕ್ಕೆ ಹೋಗಲ್ಲ. ಅವ್ರ ಮನಸ್ಸು ಇವತ್ತಲ್ಲ ನಾಳೆ ಅವನಿಗೆ ಸತ್ಯ ಗೊತ್ತಾಗುತ್ತೆ ಅಂತ ಸತ್ಯ ಗೊತ್ತಾಗ್ಬಿಡುತ್ತೆ. ಹೆಂಗಂತ ಹೇಳಿದರೆ, ಆ ದುರಹಂಕಾರ ನಮ್ಮ ಕಣ್ಣಿಂದ ಮನಸ್ಸಿಂದ ಅಳಿಸಿದ ಮೇಲೆ ನಮಗೆ ವಾಸ್ತವಾಂಶ ಗೊತ್ತಾಗುತ್ತೆ.
ಅಲ್ಲಿ ತನಕ ಅದು ವಿಜೃಂಭಣೆ ಮಾಡುತ್ತೆ, ದೆವ್ವದ ಸಾಮ್ರಾಜ್ಯ ಆಗ್ಬಿಡುತ್ತೆ. ದೆವ್ವ ಯಾವತ್ತೂ ಒಳ್ಳೇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕೆಟ್ಟದನ್ನು ಮಾಡಲಿಕ್ಕೆ ಅದು ವಿಜೃಂಭಣೆ ಮಾಡುತ್ತೆ. ಹಾಗಾಗಿ ದುರಹಂಕಾರ ಕೆಟ್ಟದ್ದು ಮಾಡೋಕ್ಕೆ ನಮ್ಮನ್ನು ಪ್ರೋತ್ಸಾಹ ಮಾಡುತ್ತೆ. ಹಣ ಇದ್ದಾಗ ಅದನ್ನು ಎಷ್ಟು ಒಳ್ಳೆಯ ಕೆಲಸಗಳಿಗೆ ನಾವು ಬಳಸಬಹುದಿತ್ತು ಅಂತ ಹೇಳೋದು ಹಣ ಕಳ್ಕೊಂಡಂಗೆ ಗೊತ್ತಾಗುತ್ತೆ. ಅಧಿಕಾರ ಇದ್ದಾಗ ಎಷ್ಟು ಒಳ್ಳೆಯ ಕೆಲಸ, ಉಪಕಾರ ನಾನು ಮಾಡ್ಬೋದಿತ್ತು ಅನ್ನೋದು ಅಧಿಕಾರ ಕಳ್ಕೊಂಡಾಗ ಗೊತ್ತಾಗುತ್ತೆ. ಇನ್ನು ಯೌವನದಲ್ಲಿ ಏನೆಲ್ಲ ನನ್ನ ದೇಹದಲ್ಲಿ ಶಕ್ತಿ ಇತ್ತು, ಆ ಶಕ್ತಿಯನ್ನು ಬಳಸಿ ಎಷ್ಟು ಕೆಲಸಗಳನ್ನು ನಾನು ಮಾಡ್ಬೋದಿತ್ತು ಅನ್ನೋದು ಯೌವನ ಕಳ್ಕೊಂಡಾಗ ಗೊತ್ತಾಗುತ್ತೆ. ಇನ್ನು ಆರೋಗ್ಯವಾಗಿದ್ದಾಗ, ನಾನಿಷ್ಟು ಆರೋಗ್ಯವಾಗಿದ್ದಾಗ ಅಲ್ಲಿ ಹೋಗ್ಬೋದಿತ್ತು, ಇಲ್ಲಿ ಹೋಗ್ಬೋದಿತ್ತು, ಈ ಕೆಲಸ ಮಾಡ್ಬೋದಿತ್ತು. ಆದರೆ ಇವತ್ತೇ ಆರೋಗ್ಯ ಇಲ್ಲ, ಅನಾರೋಗ್ಯ ಬಂದಿದೆ, ಏನು ಮಾಡಲಿ? ಈ ರೀತಿಯ ಪಶ್ಚಾತ್ತಾಪದ ಮಾತುಗಳನ್ನು ನಾವು ಆಡದೇ ಇದ್ದರೂ ನಮ್ಮ ಮನಸ್ಸಲ್ಲಿ ಆ ಮಾತುಗಳು ಪುನರುಚ್ಚಾರಣೆ ಆಗ್ತಾನೆ ಇರುತ್ತೆ. ಅದು ಬೇರೆಯವ್ರಿಗೆ ಗೊತ್ತಾಗದಿದ್ರು ದುರಹಂಕಾರದ ಪರಮಾವಧಿ ತಲುಪಿ ನಂತರ ಎಲ್ಲವನ್ನು ಕಳ್ಕೊಂಡಾಗ, ಅದರಿಂದ ಹೊರಗೆ ಬಂದಾಗ ನಮಗೆ ನೆನಪು ಮಾಡ್ತಾ ಇರುತ್ತೆ. ಹಾಗಾಗಿ ಈ ಮಾತು ನಿಜವಾಗಲೂ ನಮ್ಮ ಆತ್ಮಾವಲೋಕನಕ್ಕೆ ತುಂಬ ಉಪಯುಕ್ತವಾದದ್ದು. ರಾತ್ರಿ ಅರಳೋ ಹೂವು ನಾಳೆ ಸ್ಮಶಾನಕ್ಕೂ, ಮದುವೆಗೂ, ದೇವಸ್ಥಾನಕ್ಕೂ ಗೊತ್ತೇ ಇಲ್ಲ. ಹಾಗಾಗಿ ನಮ್ಮ ದುರಹಂಕಾರದ ಪರದೆಯನ್ನು ನಾವು ಸರಿಸಿ ನೋಡಬೇಕು. ಯಾವಾಗಂದರೆ ನಮಗೆ ಯಶಸ್ಸು, ಶ್ರೀಮಂತಿಕೆ, ಅಧಿಕಾರ, ಯೌವನ ಇದ್ದಾಗ ಅನ್ನೋದು ಇನ್ನೊಮ್ಮೆ ನೆನಪು ಮಾಡ್ತಾ ಇವತ್ತಿನ ಮಾರ್ನಿಂಗ್ ವೈಟ್ಸ್ಗೆ ವಿದಾಯ ಹೇಳ್ತೇನೆ. ನಮಸ್ಕಾರ.